ಅರ್ಜುನ್ ಜೊತೆ ಧಾತ್ರಿ ಆದಷ್ಟು ಬೇಗ ಮಾತನಾಡಬೇಕು ಎಂದು ಯೋಚಿಸುತ್ತಿದ್ದಾಳೆ. ಇಲ್ಲ ಇಲ್ಲ, ಅವನು ನನ್ನ ಮರೆತು ಇರೋಕೆ ಸಾಧ್ಯ ಇಲ್ಲ. ಅವನು ನಾಟಕ ಮಾಡ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ. ಅವನು ನನ್ನವನು ಅಂತ ನಂಬಿದ್ದೀನಿ ಪಿಂಕು. ಅವನು ಯಾರನ್ನು ಪ್ರೀತಿಸದೆ ಇರಲಿ ಅಂತ ಬೇಡ್ಕೊಂತೀನಿ ಇದ್ದೀನಿ ಪಿಂಕು ಎಂದಳು. ಅಕಸ್ಮಾತ್ ಅವನು ಯಾರನ್ನಾದರೂ ಪ್ರೀತಿಸಿದ್ದರೆ? ಇವತ್ತು ಅವರೆಲ್ಲ ಹೇಳಿದ ಹಾಗೆ ಶ್ರುತಿ ಮತ್ತು ಅರ್ಜುನ್ ಪ್ರೀತಿ ಮಾಡ್ತಾ ಇದ್ದರೆ? ಅವಳ ಮನಸ್ಸು ಅವಳನ್ನು ಪ್ರಶ್ನಿಸಿತು. ಇಲ್ಲ ಇಲ್ಲ, ಹಾಗೆ ಆಗಿರಬಾರದು. ಅವನು ನನ್ನವನು. ಇಷ್ಟು ವರ್ಷದ ನಂತರ ಮತ್ತೆ ಅವನು ನನಗೆ ಆಕಸ್ಮಿಕವಾಗಿ ಸಿಕ್ಕಿದ್ದಾನೆ ಅಂದರೆ ಅವನು ನನ್ನವನು ಅಂತಹ ಅರ್ಥ ತಾನೆ ಎಂದು ಸಮಾಧಾನ ಮಾಡಿಕೊಂಡಳು. ಅಂದು ನಾನಾಡಿದ ಮಾತು ಇದೇ ಆಗಿತ್ತು. ಅವನಲ್ಲಿ ಪ್ರೀತಿಯ ಬಗ್ಗೆ ನಂಬಿಕೆ ಇಲ್ಲ, ಆದರೆ ನಂಬಿಕೆಯೇ ಪ್ರೀತಿ ಎಂದು ನಂಬಿದವಳು ನಾನು. ನಂಬಿದ ಪ್ರೀತಿ ಕೈಬಿಡದೆ ವಿಧಿಯೇ ಈಗ ನಮ್ಮಿಬ್ಬರ ಭೇಟಿ ಮಾಡಿಸಿದೆ ಎಂದೆನಿಸುತ್ತಿದೆ ನನಗೆ. ಇದು ಕಾಕತಾಳೀಯ ಆಗಿರಬಹುದಾ ಅಲ್ವಾ ಎಂದು ಹೇಳಿತು ಅವಳ ಮನ. ಇಲ್ಲ, ಇದು ಕಾಕತಾಳೀಯ ಅಲ್ಲ. ಅವನ ಕಣ್ಣಲ್ಲಿ ನಾನು ಶ್ರುತಿ ಮೇಲೆ ಇರುವ ಪ್ರೀತಿನ ನೋಡಿಲ್ಲ ಎಂದು ಸಮಾಧಾನಿಸಿಕೊಂಡಳು ಧಾತ್ರಿ. ಹಾಗಾದರೆ ಅವನ ಕಣ್ಣಲ್ಲಿ ನಿನ್ನ ಮೇಲೆ ಪ್ರೀತಿ ಖಂಡಿತ ನಿನಗೆ ಎಂದು ಮತ್ತೆ ಪ್ರಶ್ನಿಸಿತು ಅವಳ ಮನ. ಅಯ್ಯೋ, ತಲೆಯೆಲ್ಲ ಚಿಟ್ಟಿಡಿತಾ ಇದೆ. ಎಷ್ಟು ಸಮಾಧಾನ ಮಾಡಿಕೊಂಡರೂ ಒಂದಾದರ ಮೇಲೊಂದು ಪ್ರಶ್ನೆಗಳು ನನ್ನ ದಾಳಿ ಮಾಡ್ತಾ ಇದೆ. ದಯವಿಟ್ಟು ಬಿಟ್ಟು ಬಿಟ್ಟು ನನ್ನ ಎಂದು ಬಾಯಿ ಮುಚ್ಚಿಕೊಂಡು ಅತ್ತಳು ಧಾತ್ರಿ. ಸ್ವಲ್ಪ ಹೊತ್ತಿನ ನಂತರ ಸಮಾಧಾನಗೊಂಡು ಇಷ್ಟು ದಿನ ಅವನನ್ನು ನೋಡಬೇಕೆಂದು ಈ ಮನ ಬಯಸುತ್ತಿತ್ತು. ಅವನ ಪ್ರೀತಿಯನ್ನು ಬಯಸುತ್ತಿದೆ. ನನ್ನ ನಂಬಿಕೆ ಸುಳ್ಳಾಗದೆ ಅವನು ನನ್ನ ಎದುರಿಗೆ ಬರುವಂತೆ ಆಯಿತು. ಹಾಗೆ ಅವನ ಪ್ರೀತಿ ನನಗೆ ಸಿಗಲಿ, ಅವನು ನನ್ನವನಾಗಲಿ ಎಂದು ಅಂದುಕೊಳ್ಳುತ್ತೇನೆ. ಅವನನ್ನು ನಾನು ದಿನಾಲು ನೋಡಬಹುದು, ಮಾತನಾಡಬಹುದು, ಅಷ್ಟೇ ಸಾಕು ಜೀವಕ್ಕೆ ಎಂದು ಅಲ್ಲೇ ಕಣ್ಣು ಮುಚ್ಚಿ ಮಲಗಿದಳು. ಮಾತನಾಡದೆ ಸುಮ್ಮನೆ ಕಾರ್ ಚಲಾಯಿಸುತ್ತಿದ್ದ ಅರ್ಜುನ್ ಮನೆಗೆ ಬಂದವನೇ ಯಾರ ಬಳಿಯೂ ಮಾತನಾಡದೆ ತನ್ನ ಕೋಣೆಯನ್ನು ಹೊಕ್ಕ. ಅವನ ವರ್ತನೆ ಮನೆಯವರೆಲ್ಲರಿಗೂ ವಿಚಿತ್ರವೆನಿಸಿತು. ಅಶು ಬಳಿ ಕೇಳಿದರು. ಅಶು ಆರೈಕೆಯ ಉತ್ತರ ಕೊಟ್ಟು ತನ್ನ ಕೋಣೆ ಸೇರಿಕೊಂಡಳು. ಅವಳಾಡಿದ ಮಾತುಗಳು ಅವಳನ್ನು ಚುಚ್ಚುತ್ತಿದ್ದವು. ರೂಮ್ ಒಳಗಡೆ ಬಂದವನೇ ತನ್ನ ವಾರ್ಡ್ರೋಬ್ ತೆರೆದ. ಸಣ್ಣ ಕಿರುನಗೆ ಮೊಗದಲ್ಲಿ ತುಂಬಿತು. ಅಲ್ಲಿ ಬಚ್ಚಿಟ್ಟಿದ್ದ ಕಿವಿಯೋಲೆ ಮತ್ತು ಒಂಟಿ ಗೆಜ್ಜೆಯನ್ನು ಕೈಗೆ ತೆಗೆದುಕೊಂಡು ಅದಕ್ಕೊಂದು ಸಿಹಿ ಮುತ್ತನ್ನಿಟ್ಟು ನಕ್ಕ. ಹಾಗೆ ಮಂಚದ ಮೇಲೆ ಹೊರಗಿದ. ಅವುಗಳನ್ನು ತನ್ನ ಎದೆ ಮೇಲೆ ಇರಿಸಿಕೊಂಡು ಪ್ರೀತಿ ಗೀತಿ ಎಲ್ಲ ನನಗೆ ಆಗಲ್ಲ ಅಂದುಕೊಂಡಿದ್ದೆ, ಆದರೆ ಪ್ರೀತಿ ತುಂಬ ಹಿತ. ನನ್ನ ಈ ಕಲ್ಲು ಹೃದಯವನ್ನೇ ಕರಗಿಸಿ ಈ ಪ್ರೀತಿ ತನ್ನ ತೆಕ್ಕೆಗೆ ನನ್ನನ್ನು ಎಳೆದುಕೊಂಡು ಪೋಷಿಸುತ್ತಿದೆ ಎಂದು ಕಣ್ಣು ಮುಚ್ಚಿದವನನ್ನು ಬಾಗಿಲ ಸದ್ದು ಅವನನ್ನು ವಾಸ್ತವಕ್ಕೆ ಕರೆದುಕೊಂಡು ಬಂತು. ಅರ್ಜುನ್, ಬಾಗಿಲು ತೆಗೆಯೋ ಎಂದು ಅವನ ಅಮ್ಮಂದಿರು ಕೂಗುತ್ತಿದ್ದರು. ತಡಬಡಾಯಿಸಿದ್ದವನು ಕೈನಲ್ಲಿ ಇದ್ದ ಕಿವಿಯೋಲೆ ಮತ್ತು ಗೆಜ್ಜೆಯನ್ನು ಮತ್ತೆ ಅದೇ ಜಾಗದಲ್ಲಿ ಇರಿಸಿ ಬಾಗಿಲು ತೆಗೆದನು ಅರ್ಜುನ್. ಅವನ ಅಮ್ಮಂದಿರು ಅವನಿಗಾಗಿ ಊಟ ತಂದಿದ್ದರು. ಪುಟ್ಟ, ಒಂದೆರಡು ತುತ್ತು ನನಗೋಸ್ಕರ ತಿನ್ನೋ. ಅಶು ಕೂಡ ಏನೂ ತಿನ್ನದೆ ಹೋಗಿ ಮಲಗಿದ್ದಾಳೆ. ಅನು ಕರ್ಕೊಂಡು ಬರೋಕೆ ಹೋಗಿದ್ದಾಳೆ, ಅವಳು ಬರ್ತಾಳೆ, ನಾವು ನಮ್ಮ ಮಕ್ಕಳಿಗೆ ಊಟ ಮಾಡಿಸ್ತೀವಿ ಎಂದು ಹೇಳಿ ಅವನನ್ನು ಬಾಲ್ಕನಿಗೆ ಕರೆ ಕೂರಿಸಿದರು. ಹಲೋ ಅಮ್ಮಂದಿರ, ನಮ್ಮಿಬ್ಬರದು ಊಟ ಆಗಿದೆ ಎಂದನು ಅರ್ಜುನ್. ನಮಗೆ ಗೊತ್ತು, ಆಳು ಮೂಳು ತಿನ್ಕೊಂಡು ಬಂದಿರ್ತೀರ, ಸೊ ನಾವು ನಿಮಗೆ ಮೊಸರನ್ನ ತಿನ್ನಿಸ್ತೀವಿ ಎಂದರು ಅವನ ಅಮ್ಮಂದಿರು. ಅಕ್ಕ, ನಂದು ಊಟ ಆಗಿದೆ, ಬೇಡ ನನಗೆ. ಅಮ್ಮ ದೊಡ್ಡಮ್ಮ ಮೊಸರನ್ನ ತಿನ್ನಿಸ್ತಾರೆ, ಪ್ಲೀಸ್ ಬಿಟ್ಟು ಬಿಡು ನನ್ನ, ಆ ಮೊಸರನ್ನ ತಿನ್ನೋಕೆ ಆಗಲ್ಲ ನನಗೆ ಎಂದು ರಗಳೆ ಮಾಡುತ್ತಿದ್ದ ಅಶುನ ಎಳೆದುಕೊಂಡು ಬಂದಳು ಅನು.
ಅರ್ಜುನ್ ರೂಮ್ ಹೊಕ್ಕವಳಿಗೆ ಅರ್ಜುನ್ ಖುಷಿಯಾಗಿ ನಗುತ್ತಾ ಮಾತನಾಡುವುದನ್ನು ನೋಡಿ ಸಮಾಧಾನವಾಯಿತು ಅಶುಗೆ. ಹಲೋ ಬ್ರೋ, ನೀನಾದರೂ ಹೇಳು ಮಾರಾಯ, ನಮ್ಮದು ಊಟ ಆಗಿದೆ ಅಂತ ಎಂದಳು ಅಶು. ಅದನ್ನೇ ಹೇಳ್ತಾ ಇದ್ದೀನಿ ಅಶು, ನಮ್ಮ ಮಾತು ಇವರು ಕೇಳಲ್ಲ, ಅವರ ಖುಷಿಗಾಗಿ ಎರಡು ತುತ್ತು ತಿನ್ನು, ಏನು ಆಗಲ್ಲ ಎಂದನು ಅರ್ಜುನ್. ಬೇರೆಯವರಿಗೆ ಅದರಲ್ಲೂ ಮನೆಯವರಿಗೆ ಖುಷಿಯಾಗುತ್ತೆ ಅಂದರೆ ಏನು ಬೇಕಾದರೂ ಮಾಡ್ತೀಯಲ್ಲ ನೀನು ಎಂದಳು ಅಶು. ಅವನು ನಮ್ಮ ಮಗ ಕಣೆ ಅಶು, ನಾವು ಬೆಳೆಸಿದ ಮನೆ ಮಗ ಅವನು ಎಂದರು ಅಮ್ಮಂದಿರು. ಸಾಕು ಸಾಕು ಹೊಗಳಿದ್ದು, ಹಾಗಾದರೆ ನನ್ನ ಪಾಲಿನ ಮೊಸರನ್ನಾನು ಅವನಿಗೆ ತಿನ್ನಿಸು ಎಂದಳು ಅಶು. ಹೊಟ್ಟೆ ಉರಿ ಅವಳಿಗೆ ಎಂದು ನಕ್ಕಳು ಅನು. ಹಾಗಾದರೆ ಇನ್ನೂ ಎರಡು ಚಮಚ ಮೊಸರನ್ನ ಜಾಸ್ತಿ ತಿನ್ನಿಸಿ ಅಮ್ಮ, ಹೊಟ್ಟೆ ಉರಿ ಕಮ್ಮಿ ಆಗುತ್ತೆ ಎಂದನು ಅರ್ಜುನ್. ತಿನ್ನಿಸ್ತೀವಿ, ಅದಕ್ಕೆ ಬಂದಿದ್ದು ಎಂದರು ಶರದಿ. ಮೂವರನ್ನು ಕೂರಿಸಿಕೊಂಡ ಅಮ್ಮಂದಿರು ಊಟ ಮಾಡುತ್ತಿದ್ದರು. ಅಮ್ಮಂದಿರ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ? ಅವರ ಪ್ರೀತಿಗೆ ಬೇರೆ ಯಾರೂ ಇಲ್ಲ, ಸರಿಸಾಟಿ ಅಲ್ವಾ? ನಿದ್ದೆಯಿಂದ ಎಚ್ಚರವಾದ ಧಾತ್ರಿಯ ಮನಸ್ಸು ಉಲ್ಲಾಸವಾಗಿತ್ತು. ಬಂದಿದ್ದನ್ನು ಸ್ವೀಕರಿಸಬೇಕು ಎಂದು ನಿರ್ಧರಿಸಿಕೊಂಡು ಗೆಲುವಾದಳು. ಅಪ್ಪ ಅಮ್ಮ ಹೊರಗಡೆ ಕೂತು ಮಾತನಾಡುತ್ತಿರುವುದನ್ನು ನೋಡಿದ ಅವಳು ಸೀದಾ ಅಡುಗೆ ಮನೆಗೆ ಹೊಕ್ಕು ಮೊದಲ ಬಾರಿ ಕಷ್ಟಪಟ್ಟು ಟೀ ಮಾಡಿದ್ದಳು. ಕುಡೀರಿ, ಅಣ್ಣನ್ನು ಕರೀತೀನಿ ಎಂದು ಅಣ್ಣನನ್ನು ಕರೆದು ಅವನ ಕೈಗೂ ಟೀ ಲೋಟವನ್ನು ಕೊಟ್ಟಳು. ಅಣ್ಣ, ನಾನೇ ಮಾಡಿದ್ದು ಟೀ ಎಂದಳು. ನನ್ನ ಮೇಲೇನೆ ಮೊದಲ ಪ್ರಯೋಗನ ಎಂದು ಕಣ್ಣಗಲಿಸಿ ಕೇಳಿದನು ಸಮರ್ಥ್. ಒಂದೊಮ್ಮೆ ಮೂವರು ಮುಖ ಮುಖ ನೋಡಿಕೊಂಡರು. ಗೊಂಬೆ, ನಿನಗೆ ನಮ್ಮನೇಲಿ ಎಲ್ಲಿ ಸಕ್ಕರೆ ಡಬ್ಬ ಇದೆ, ಎಲ್ಲಿ ಟೀ ಪೌಡರ್ ಇದೆ ಅಂತ ಗೊತ್ತಾ ಎಲ್ಲರೂ? ಶಾರದಾ ಅವರು. ಏನು ನಿನ್ನ ಮಾತಿನ ಅರ್ಥ? ನನಗೆ ಏನು ಗೊತ್ತಿಲ್ಲ ಅಂತನಾ? ಮೊದಲು ಟೀ ಕುಡಿ, ಆಮೇಲೆ ಗೊತ್ತಾಗುತ್ತೆ. ಆರೋ ಮೊದಲು ಕುಡೀರಿ, ಆಮೇಲೆ ಹೇಳ್ತೀನಿ ನಾನು ಟೀ ಡಬ್ಬ ಮತ್ತು ಸಕ್ಕರೆ ಡಬ್ಬಗಳ ಬಗ್ಗೆ. ಆದರೆ ನಾನು ಟೇಸ್ಟ್ ಮಾಡಿನೇ ಇಲ್ಲಿ ತಂದು ಇಟ್ಟಿದ್ದು, ಸೊ ಏನು ಭಯ ಇಲ್ಲದೇನೆ ಕುಡೀರಿ, ಟೇಸ್ಟ್ ನೋಡಿ ಮಾಡಿದ್ದೀನಿ ಎಂದಳು ಧಾತ್ರಿ. ಮೂವರು ಮುಖ ಮುಖ ನೋಡಿಕೊಂಡು ಒಂದು ಗುಟುಕೇರಿಸಿದರು. ಪರವಾಗಿಲ್ಲ, ನನ್ನ ಮಗಳು ಟೀನ ಚೆನ್ನಾಗಿ ಮಾಡಿದ್ದಾಳೆ ಎಂದರು ಶಶಿಧರ್ ಅವರು. ನಿಜ ಕಣೆ ಗೊಂಬೆ, ಟೀ ಸೂಪರ್ ಎಂದ ಸಮರ್ಥ್. ಅಮ್ಮ, ನಿನ್ನ ಕಡೆಯಿಂದ ಏನು ಬಂದೇ ಇಲ್ಲ ಎಂದಳು ಧಾತ್ರಿ. ಹಾಗೆ ಅಮ್ಮ, ದಯವಿಟ್ಟು ಎಲ್ಲ ಮಾಡಬೇಡ, ಹೆಂಗಾಗಿದೆ ಅಂತ ಹೇಳು ಸಾಕು ಎಂದಳು ಧಾತ್ರಿ. ನಿಜ ಕಣೆ, ತುಂಬ ಖುಷಿಯಾಯಿತು. ಎತ್ತವರಿಗೆ ಹೆಗ್ಗಣ ಮುದ್ದು ಅಂತಾರೆ. ಈ ಮಾತನ್ನು ಜನ ಸುಮ್ಮನೆ ಹೇಳಲ್ಲ ಅಂತ. ಎತ್ತವರಿಗೆ ಮಕ್ಕಳು ಏನೇ ಮಾಡಿದರೂ ಅದು ತುಂಬ ದೊಡ್ಡದು ಅನಿಸುತ್ತೆ. ಮಕ್ಕಳ ಬಗ್ಗೆ ಹೆಮ್ಮೆ ಅನಿಸುತ್ತೆ. ನನಗೂ ನಿನ್ನ ಹಾಗೂ ನಿನ್ನ ಅಣ್ಣನ ಬಗ್ಗೆ ತುಂಬ ಹೆಮ್ಮೆ ಇದೆ. ಕೆಲವು ಮಕ್ಕಳು ಅಪ್ಪ ಅಮ್ಮನ ಹತ್ರ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾರೆ. ಆದರೆ ನನ್ನ ಮಕ್ಕಳು ಏನೂ ಕೇಳಲ್ಲ. ಕಷ್ಟ ಇರಲಿ ಸುಖ ಇರಲಿ ಸುಮ್ಮನಾಗಿ ಸ್ವೀಕರಿಸಿ ಖುಷಿಯಾಗಿ ಇರೋ ದಾರಿನ ಹಾರಿಸುತ್ತಾರೆ ಅನ್ನೋ ಧೈರ್ಯ ಹೆಮ್ಮೆ ನನಗೆ ನನ್ನ ಮಕ್ಕಳ ಮೇಲೆ ಎಂದರು ಶಾರದಾ ಅವರು. ಒಂದು ಟೀ ಮಾಡಿದರೆ ಇಷ್ಟೊಂದು ಹೊಗಳಿಕೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಹಾಗಾದರೆ ದಿನ ಏನಾದರೂ ಮಾಡ್ತಾ ಇದ್ದರೆ ಅಮ್ಮ ನನ್ನ ಮೆರವಣಿಗೆ ಮಾಡೋದ್ರಲ್ಲಿ ಸಂಶಯ ಇಲ್ಲ ಅಂತ ಅನಿಸುತ್ತೆ ಎಂದಳು ಧಾತ್ರಿ.
ಏನು ದಿನ ಒಂದೊಂದಾ? ಅಮ್ಮ ತಾಯಿ, ಅದೊಂದು ಕೆಲಸ ಮಾಡಬೇಡ. ನೀನು ದಿನ ಮಾಡೋ ರೆಸಿಪಿ ತಿಂದು ನಮಗೆ ಏನಾದರೂ ಆದರೆ ಕಷ್ಟ ಮಾರೈತಿ. ನನಗಿನ್ನೂ ಮದುವೆ ಆಗಿಲ್ಲ ಎಂದನು ಸಮರ್ಥ್. ಅಣ್ಣ, ಮತ್ತೆ ಟೀ ಚೆನ್ನಾಗಿದೆ ಅಂದೆ ಅಂದರೆ ಅದು ಸುಳ್ಳು. ಮೋಸ ಮೋಸ ಮೋಸ. ನೋಡಿಯಪ್ಪ ಹೆಂಗೆ ಅಂತಾನೆ ಇವನು. ಇಂಡೈರೆಕ್ಟಾಗಿ ನನಗೆ ಮದುವೆ ವಯಸ್ಸು ಆಯಿತು, ಮದುವೆ ಮಾಡಿ ಅಂತ ಹೇಳ್ತಾ ಇದ್ದಾನೆ ಎಂದಳು ಧಾತ್ರಿ. ಏ ಕೋತಿ, ಏನೇನು ಹೇಳಬೇಡ ಮಾರಾಯ್ತಿ, ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ ಎಂದನು ಸಮರ್ಥ್. ಅವನು ಹೇಳೋದರಲ್ಲಿ ತಪ್ಪೇನಿದೆ ಗೊಂಬೆ, ಅವನಿಗೂ ಮದುವೆ ವಯಸ್ಸಾಯಿತು ಅಲ್ವಾ ಎಂದರು ಶಶಿಧರ್ ಅವರು. ಅಪ್ಪ ಅಮ್ಮ ಅವನಿಗೆ ಮದುವೆ ಮಾಡಿ, ನನಗೇನು ಬೇಜಾರಿಲ್ಲ, ಆದರೆ ಬರೋ ಅತ್ತಿಗೆಗೆ ಅಡುಗೆ ಚೂರು ಬರಲೇಬಾರದು ಎಂದು ಹೇಳಿ ಕಣ್ಣು ಹೊಡೆದಳು. ಯಾಕೆ ಹಾಗೆ ಹೇಳ್ತೀಯಾ ಎಂದರು ಶಾರದಾ ಅವರು. ಮನೆಗೆ ಬರೋ ಹುಡುಗಿ ಮಹಾಲಕ್ಷ್ಮಿ ಆಗಿರಲಿ ಅಂತ ಆಶಿಸೋದು ಬಿಟ್ಟು ಅಡುಗೆ ಎಲ್ಲ ಬರಲೇಬಾರದಂತೆ ಏನು ಅಂತ ಮಾತಾಡ್ತೀಯ ಗೊಂಬೆ ಎಂದರು ಶಾರದಾ ಅವರು. ಅಮ್ಮ, ನಿನ್ನ ಮಗನಿಗೆ ಗೋಳು ಹುಯ್ಕೊಳ್ಳೋಣ ಅಂತ ಹೇಳ್ತಾ ಇದ್ದರೆ ಅದಕ್ಕೂ ನೀನು ಒಂದೇ ಕಣ್ಣಲ್ಲಿ ಅಳ್ತೀಯ ಅಥೋ ಎಂದಳು ಧಾತ್ರಿ. ಧಾತ್ರಿ, ಗೊಂಬೆ ಇದೇ ಆಯಿತು ನಿಂದು, ಸಾಕು ಮಾಡಿದ್ದು ತಲಹರಟೆ, ಬಾ ದೇವರಿಗೆ ದೀಪ ಹಚ್ಚೋಣ ಎಂದು ಅವರು ಒಳಗೆ ಹೋದರು. ಅಣ್ಣ, ನನ್ನ ಬೈಕ್ ನಾಳೆ ಸಿಗಬಹುದಾ ಎಂದಳು ಧಾತ್ರಿ. ಹೋ ಸಾರಿ, ಮರೆತೆ ಹೋಗಿತ್ತು, ಈಗ ವಿಚಾರಿಸ್ತೀನಿ ಗೊಂಬೆ ಎಂದು ಅವನ ಹೊರಗಡೆ ಹೋದನು. ತನ್ನಿಂದ ಯಾರಿಗೂ ಬೇಸರ ಆಗಬಾರದೆಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ದೇವರ ಕೋಣೆಯನ್ನು ಶುಚಿಗೊಳಿಸಿ ಅಲಂಕರಿಸಿ ರಂಗೋಲಿ ಹಾಕಿದಳು ಧಾತ್ರಿ. ಶಾರದಾ ಅವರಿಗೆ ಆಶ್ಚರ್ಯವಾಯಿತು, ತಾನು ಮಾಡಬೇಕಾದ ಕೆಲಸಗಳು ಆಗಲೇ ಆಗಿದೆ ಎಂದು. ಅಮ್ಮ ಎದ್ಯಾ ನೋಡು, ನಿನ್ನ ಮಗಳು ಜಾಣೆ ಆಗಿದ್ದಾಳೆ ಎಂದಳು. ಮುದ್ದು ಬಂಗಾರ, ಅದೆಷ್ಟು ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿದ್ಯೇ ನನ್ನಮ್ಮ. ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ನನಗೆ ಗೊತ್ತಾ ಗೊಂಬೆ ಎಂದರು ಅವಳ ತಾಯಿ. ಮತ್ತೆ ಇದಕ್ಕೆಲ್ಲ ಅಳೋದಕ್ಕೆ ಹೋಗಬೇಡ ಆಯ್ತಾ, ಬಾ ಏನಾದರೂ ಹೊಸ ರುಚಿ ಹೇಳಿಕೊಡು, ನಾನೇ ಮಾಡ್ತೀನಿ ಎಂದಳು. ಗೊಂಬೆ ಬಾ ಹೇಳಿಕೊಡ್ತೀನಿ ಎಂದರು. ಅಮ್ಮ ಮಗಳು ಸೇರಿ ಬೆಳಗಿನ ತಿಂಡಿ ರೆಡಿ ಮಾಡಿದರು. ಮಗಳು ಬೇಗ ಎದ್ದು ಕೆಲಸ ಮಾಡಿದ್ದಲ್ಲದೆ ಅಡುಗೆ ಮನೆಗೆ ಬಂದು ಸಹಾಯ ಮಾಡುತ್ತಿರುವುದು ಶಾರದಾ ಅವರಿಗೆ ಖುಷಿಯಾಗಿತ್ತು. ಅವರನ್ನು ಸಮರ್ಥ್ ಮತ್ತು ಶಶಿಧರ್ ಅವರು ಸೇರಿ ರೇಗಿಸುತ್ತಿದ್ದರು. ಎಲ್ಲರೂ ಒಟ್ಟಿಗೆ ಕೂತು ಮಾತನಾಡುತ್ತಾ ತಿಂಡಿ ತಿಂದು ಮುಗಿಸಿದರು. ಗೊಂಬೆ, ನಿನ್ನ ಬೈಕ್ ಸಂಜೆ ಸಿಗುತ್ತೆ, ಈಗ ನೀನು ನನ್ನ ಜೊತೆಗೆ ಬಾ ಎಂದು ಹೇಳಿದನು ಸಮರ್ಥ್. ಇಬ್ಬರು ಕಾಲೇಜ್ ಕಡೆ ಹೋದರು. ಬೆಳಗ್ಗೆ ಕೆಟ್ಟ ಕನಸಿನಿಂದ ಎಚ್ಚರವಾಯಿತು ಅರ್ಜುನ್ಗೆ. ಮುಖ ಕೋಪದಿಂದ ಕೆಂಪಾಗಿತ್ತು. ಈ ರಾಥೋಡ್ ಗ್ರೂಪ್ ಆಫ್ ಕಂಪನಿಯ ಮೋಸ ಜನಕ್ಕೆ ಗೊತ್ತಾಗಲೇಬೇಕು. ಎಷ್ಟೋ ಕುಟುಂಬಗಳು ಅವರ ಮೋಸದಿಂದ ದಿನ ವಿಷದ ಊಟ ಮಾಡುವಂತೆ ಆಗಿದೆ. ಆಗಾಗಬಾರದು. ವಿಷಯ ಗೊತ್ತಿರುವ ನಾವು ಸುಮ್ಮನೆ ಇದ್ದರೆ ಅದು ಇನ್ನೂ ದೊಡ್ಡ ತಪ್ಪಾಗುತ್ತದೆ. ತಪ್ಪು ಮಾಡಿ ದುಡ್ಡು ಸಂಪಾದಿಸುವವರಿಗೆ ಪ್ರೋತ್ಸಾಹ ನೀಡಿದಂತೆ ಆಗುತ್ತದೆ. ಅದಕ್ಕೆ ಅವರ ಆಟಗಳನ್ನು ಇಲ್ಲಿಗೆ ಕೊನೆಗಾಣಿಸಲೇಬೇಕು ಎಂದು ನಿರ್ಧರಿಸಿಕೊಂಡು ಲ್ಯಾಪ್ಟಾಪ್ ತೆಗೆದುಕೊಂಡು ಏನೋ ಕೆಲಸ ಶುರು ಹಚ್ಚಿಕೊಂಡನು. ಕಾಫಿ ಹಿಡಿದು ಬಂದ ಅಶು, ಹಲೋ, ಬರಬಹುದಾ ಅರ್ಜುನ್ ಅವರೇ ಎಂದಳು. ಅಷ್ಟೇ ಅಲ್ಲ, ಫಾರ್ಮಾಲಿಟೀಸ್ ಬೇಕಾ ಕೋತಿ, ಬಾಬಾ ಎಂದನು ಅರ್ಜುನ್. ಅಬ್ಬಾ, ಕಾಫಿಗಾಗಿ ವೆಯ್ಟ್ ಮಾಡ್ತಾ ಇದ್ದೆ, ನಿಂಗೆ ರಾಶಿ ಪುಣ್ಯ ಬರಲಿ ನನ್ನಮ್ಮ ಎಂದು ಅಪ್ಪಿಕೊಂಡು ಗುಡ್ ಮಾರ್ನಿಂಗ್ ಎಂದನು ಅರ್ಜುನ್. Thank you morning.
ಅಜ್ಜು, ತಿಂಡಿ ರೆಡಿ ಇದೆ, ಬೇಗ ಸ್ನಾನ ಮುಗಿಸಿ ಬಾ ಎಂದು ಹೇಳಿ ಅವಳು ಹೋದಳು. ಅವನು ಸ್ನಾನ ಮುಗಿಸಿ ಕೆಳಗೆ ಬಂದನು. ಅಜ್ಜಿ ಅಮ್ಮಂದಿರು ಎಲ್ಲರೂ ಪ್ರೀತಿ ಮಾಡಿ ತಿಂಡಿ ತಿನ್ನಿಸಿದರು. ಎಲ್ಲರಿಗೂ ಹೇಳಿ ಕಾಲೇಜ್ ಕಡೆಗೆ ಮುಖ ಮಾಡಿದನು. ಕಾಲೇಜಿಗೆ ಬಂದ ಎಲ್ಲರೂ ಧಾತ್ರಿಗಾಗಿ ಕಾಯುತ್ತಿದ್ದರು. ಅವಳು ಇನ್ನೂ ಬರದೇ ಇರುವುದು ಅಶುಗೆ ತುಂಬ ಗಾಬರಿಯಾಗಿತ್ತು. ಚಡಪಡಿಸುತ್ತಿದ್ದಳು. ಅದೇ ನಗುಮುಖ ಹೊತ್ತು ಮುದ್ದು ಗೊಂಬೆಯಂತೆ ತಯಾರಾಗಿ ಬಂದವಳನ್ನು ಎಲ್ಲರೂ ಕಣ್ಣು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದರು. ಮುದ್ದಾಗಿ ಕಾಣುತ್ತಿದ್ದಳು ಧಾತ್ರಿ. ಸಿಂಪಲ್ ಮೇಕಪ್ ಮಾಡಿಕೊಂಡು ನೀಲಿ ಕಲರ್ ಚೂಡಿ ಹಾಕಿಕೊಂಡು ಕೂದಲನ್ನು ಹಾಗೆ ಇಳಿಬಿಟ್ಟು ಕಿವಿಗೆ ಚಿಕ್ಕ ಕಿವಿಯೋಲೆ ಹಾಕಿದ್ದಳು. ನಿಮಿಷಕ್ಕೆ 3 ಬಾರಿ ತನ್ನ ದುಪಟವನ್ನು ಸರಿ ಮಾಡಿಕೊಳ್ಳುತ್ತಾ ನಗುತ್ತಾ ಬರುತ್ತಿದ್ದಳು ಗೊಂಬೆ. ಬರುತ್ತಿರುವವಳನ್ನು ಮತ್ತೆ ಅಡ್ಡಗಟ್ಟಿದ್ದ ಶಶಾಂಕ್. ಅಶು ಎದರಿದಳು. ಅರ್ಜುನ್ ಅಲ್ಲಿ ನೋಡು ಎಂದಳು. ನೋಡೋಣ ಏನು ಮಾಡ್ತಾಳೆ ಅಂತ ಅವಳು. ಎಲ್ಲ ಸಲಾನು ಅವಳ ಹಿಂದೇನೇ ಇದ್ದು ಕಾಪಾಡೋಕೆ ಆಗಲ್ಲ ಎಂದನು ಅರ್ಜುನ್. ಎಲ್ಲ ಸಲ ಏನು ನಿನ್ನ ಮಾತಿನ ಅರ್ಥ ಎಂದಳು ಚಾರ್ವಿ. ಅಂದರೆ ಅವನು ಅವಳನ್ನು ಬಿಡಲ್ಲ, ನಾನು ಮಧ್ಯೆ ಹೋದರೆ ಇನ್ನೂ ಕಾಡಿಸುತ್ತಾನೆ, ಸೊ ಅವಳೇ ಸ್ವಲ್ಪ ಅವನಿಗೆ ಬಿಸಿ ಮುಟ್ಟಿಸಲಿ ಅಂತ ಅಂದೆ. ಅವಳಿಗೆ ಹಾಗೆಲ್ಲ ಅಂದರೆ ಹೋಗ್ತೀನಿ ಎಂದನು ಅರ್ಜುನ್. ನಿನ್ನೆಯಿಂದ ಧಾತ್ರಿ ವಿಷಯಕ್ಕೆ ವಿಚಿತ್ರವಾಗಿ ಆಡ್ತಾ ಇದ್ದಾನೆ ಇವನು ಎಂದು ಮನಸ್ಸಲ್ಲಿ ಯೋಚಿಸುತ್ತಿದ್ದಳು ಅಶು. ಇವನು ಒಂದು ಮಾತಾಡಿದರೆ ಇವನ ಕಣ್ಣು ಇನ್ನೇನೋ ಹೇಳ್ತಾ ಇದೆ ನನಗೆ, ಅದು ಭ್ರಮೇನ ನಿಜಾನ ಒಂದು ಗೊತ್ತಾಗ್ತಾ ಇಲ್ಲ ಎಂದು ಚಡಪಡಿಸುತ್ತಿದ್ದಳು ಅಜ್ಜು. ಗೊಂಬೆ ಗುಡ್ ಮಾರ್ನಿಂಗ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ, ನನ್ನ ಕಣ್ಣು ತುಂಬ ಕುಕ್ಕುತ್ತಾ ಇದೆ ನಿನ್ನ ಈ ಅಂದ ಎಂದನು. ಏ, ಮಾತಿನ ಮೇಲೆ ನಿಗಾ ಇರಲಿ ಎಂದಳು. ಹೋ, ಯಾಕೆ ಗೊಂಬೆ, ಎಲ್ಲರೂ ಇದ್ದಾರೆ ಅಂತಾನ? ಹಾಗಾದರೆ ಇವತ್ತು ಸಂಜೆ ಒಂದು ಸ್ಪಾಟ್ ರೆಡಿ ಮಾಡ್ಲಾ? ಕೇವಲ ನಾನು ನೀನು ಇಬ್ಬರೇ ಚೆನ್ನಾಗಿರುತ್ತೆ, ಯಾರೂ ಬರೋಲ್ಲ, ಯಾರಿಗೂ ಗೊತ್ತು ಆಗಲ್ಲ, ಓಕೆನಾ ಗೊಂಬೆ? ಛೀ, ಸ್ವಲ್ಪನೂ ನಾಚಿಕೆ ಆಗಲ್ವ ನಿನಗೆ ಹೀಗೆಲ್ಲ ಮಾತನಾಡುವುದಕ್ಕೆ ಅಸಹ್ಯ ಅನಿಸುತ್ತೆ ಎಂದಳು ಮುಖ ತಿರುಗಿಸುತ್ತಾ. ಅವಳ ಗಲ್ಲವನ್ನು ತನ್ನ ಕೈನಲ್ಲಿ ಹಿಡಿದು ಒರಟಾಗಿ ತನ್ನೆಡೆಗೆ ತಿರುಗಿಸಿಕೊಳ್ಳುತ್ತಾ ಏನು ಅಸಹ್ಯ ಗೊಂಬೆ ಎಂದನು. ಅವನ ಕೈಯನ್ನು ಬಿಡಿಸಿಕೊಂಡು ಕೆನ್ನೆಗೆ ಏಟು ಕೊಟ್ಟಳು. ಏನು ಅಂದುಕೊಂಡಿದ್ದೀಯಾ ನೀನು ನನ್ನ? ನೋಡೋಕೆ ಮುಗ್ಧೆ ಥರ ಕಾಣಿಸುತ್ತಾಳೆ ಇವಳು, ಸಾಫ್ಟ್ ಅಂತ ಎಣಿಸಿರಬಹುದು ನೀನು, ಆದರೆ ನಾನು ಸಾಫ್ಟ್ ಅಲ್ಲ, ನೆನಪಿರಲಿ ಎಂದು ಇನ್ನೊಂದು ಕೆನ್ನೆಗೂ ಹೊಡೆದಳು. ನೋಡು, ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಗತಿ ಕಾಣಿಸ್ತೀನಿ ಅಂತೆಲ್ಲ ಡೈಲಾಗ್ ಏನು ಬೇಕಾಗಿಲ್ಲ, ಇನ್ನೊಂದು ಸಲ ಈ ಥರ ಕೆಟ್ಟದಾಗಿ ನಡೆದುಕೊಳ್ಳೋಕೆ ಬರಬೇಡ ಅಷ್ಟೆ ಎಂದು ಹೇಳಿ ಅಲ್ಲಿಂದ ಬಂದಳು. ದೂರದಲ್ಲಿ ಅವಳನ್ನೇ ನಿಂತು ನೋಡುತ್ತಿದ್ದರು ಅವರೆಲ್ಲರೂ. ಬಂದವಳೆ ಕೋಪದಿಂದ ಬುಸುಗುಡುತ್ತಾ ಬ್ಯಾಗ್ನಲ್ಲಿ ಇದ್ದ ನೀರಿನ ಬಾಟಲನ್ನು ತೆಗೆದುಕೊಂಡು ಪೂರ್ತಿ ಕುಡಿದು ಮುಗಿಸಿದಳು. ಅರ್ಜುನ್ ಮುಖ ನೋಡಿದಳು. ಅವನು ಮುಖ ತಿರುಗಿಸಿಕೊಂಡ. ಶಶಾಂಕ್ ಅಡ್ಡಗಟ್ಟಿದಾಗ ಅರ್ಜುನ್ ಬರಬಹುದು ತನ್ನ ಸಹಾಯಕ್ಕೆ ಎಂದು ಅಂದುಕೊಂಡಿದ್ದಳು. ಆದರೆ ಅವಳ ಎಣಿಕೆ ತಪ್ಪಾಗಿತ್ತು. ಅವನು ಮುಖ ತಿರುಗಿಸಿಕೊಂಡಾಗ ದುಃಖವನ್ನು ತಡೆಯಲಾಗಲಿಲ್ಲ. ಸಾವರಿಸಿಕೊಂಡಳು. ಅತ್ತರೆ ಎಲ್ಲಿ ತನ್ನನ್ನು ಕಡೆಗಣಿಸಿ ಬಿಡುತ್ತಾರೋ ಅನ್ನೋ ಶಂಕೆ ಕಾಡುತ್ತಿತ್ತು ಅವಳ ಮನದಲ್ಲಿ. ಕಣ್ಣೀರನ್ನು ಹೊರಗಡೆ ಹಾಕಲಿಲ್ಲ ಹುಡುಗಿ. ಅವಳ ಮನದಲ್ಲಿ ನಡೆಯುತ್ತಿರುವ ಗುದ್ದಾಟ ಅರ್ಥ ಆದವನಂತೆ ಅವಳನ್ನು ಸಮಾಧಾನ ಮಾಡುವಂತೆ ಅಶ್ವಿನಿಗೆ ಕಣ್ಣು ಸನ್ನೆ ಮಾಡಿ ಹೇಳಿದನು ಅರ್ಜುನ್. ಧಾತ್ರಿ ಬಳಿ ಹೋಗಿ ಅವಳ ಭುಜದ ಮೇಲೆ ಕೈ ಇಟ್ಟಳು ಅಶು. ಅಷ್ಟೇ ಸಾಕಿತ್ತು ಅವಳಿಗೆ. ತಡೆದುಕೊಂಡಿದ್ದ ಅಳು ಒತ್ತರಿಸಿಕೊಂಡು ಬಂದಿತ್ತು ಧಾತ್ರಿಗೆ. ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಕ್ಕಳಿಸಿ ಅತ್ತಳು ಧಾತ್ರಿ. ಅವಳನ್ನು ಚಾರ್ವಿ ಅಶು ಸೇರಿಕೊಂಡು ಸಮಾಧಾನ ಮಾಡಿದರು. ಏ, ಎಷ್ಟು ಇಂಚು ಮೇಕಪ್ ಮಾಡಿದ್ದೆ ಧಾತ್ರಿ, ನೋಡು ಕಣ್ಣೀರಲ್ಲೇ ಮುಖ ತೊಳೆದು ಹೋಯಿತು, ಮೇಕಪ್ ಎಲ್ಲ ಖಾಲಿ ಆಗೋಯ್ತು, ಅದೆಷ್ಟು ಬ್ಲ್ಯಾಕ್ ಆಗಿ ಕಾಣಿಸ್ತಿದ್ದೀಯಾ ಗೊತ್ತಾ? ನಾನು ನಿನ್ನ ಒರಿಜಿನಲ್ ಕಲರ್ ವೈಟ್ ಅಂತ ಅಂದುಕೊಂಡಿದ್ದೆ, ಅದು ತಪ್ಪಾಗೋಯ್ತು ನೋಡು ಎಂದು ಹೇಳಿ ಅವಳನ್ನು ನಗಿಸಲು ಪ್ರಯತ್ನಿಸಿದನು ಸಂದೀಪ್. ಅವನ ಮಾತಿಗೆ ಉಳಿದವರು ಹಮ್ ಗುಟ್ಟಿದ್ದರು. ನಗುತ್ತಾ ಎಲ್ಲರ ಮುಖ ನೋಡಿ ನಾನು ಮೇಕಪ್ ಮಾಡಿಲ್ಲ ಎಂದಳು. ಏ ನಕ್ಕಿ ಬಿಟ್ಲ ಹುಡುಗಿ ಎಂದು ಅವಳ ಕೆನ್ನೆ ಗಿಂಡಿದನು ಮನೋಜ್. ಅವರೆಲ್ಲರೂ ಸೇರಿ ಅವಳನ್ನು ನಗಿಸಿ ಸಮಾಧಾನಿಸಿದರು. ಅವರೆಲ್ಲರ ನಡೆ ಶ್ರುತಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದಳು. ಅವಳ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ಧಾತ್ರಿಯ ಕಣ್ಣು ತನ್ನ ಇನಿಯನಿಗಾಗಿ ಹುಡುಕಾಡುತ್ತಿತ್ತು. ಅವಳ ಎದೆ ಒಡೆದುಕೊಳ್ಳುತ್ತಿತ್ತು. ಅವನು ಅವಳ ಸಹಾಯಕ್ಕೆ ಬರದೇ ಇರುವುದು ಮತ್ತು ಅವಳನ್ನು ಸಮಾಧಾನ ಮಾಡದೇ ಇರುವುದು ಅವಳಿಗೆ ಬೇಸರ ತರಿಸಿತು. ಅವಳಲ್ಲಿ ಆದ ಎಲ್ಲ ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು ಅಶು. ಎಲ್ಲರೂ ಕ್ಲಾಸ್ಗೆ ಬರಬೇಕೆಂದು ಅರ್ಜುನ್ಗಾಗಿ ಹುಡುಕಾಡಿದರು. ಆದರೆ ಅಲ್ಲೆಲ್ಲೂ ಅರ್ಜುನ್ ಕಾಣಿಸಲಿಲ್ಲ. ಅಶುಗೆ ಕೋಪ ಬಂತು. ಅವನು ಶ್ರುತಿ ಜೊತೆ ಹೋದ ಎಂದು ತಪ್ಪು ತಿಳಿದಳು ಅವಳು. ಎಲ್ಲರೂ ಕ್ಲಾಸ್ ಕಡೆ ಮುಖ ಮಾಡಿದರು. ಕ್ಲಾಸ್ನಲ್ಲಿಯೂ ಕೂಡ ಅರ್ಜುನ್ ಇರಲಿಲ್ಲ. ಅರ್ಜುನ್ ಬಗ್ಗೆ ತಪ್ಪು ತಿಳಿದಿದ್ದಕ್ಕೆ ಅಶುಗೆ ಬೇಸರವಾಯಿತು. ಆದರೆ ಅವನು ಎಲ್ಲಿಗೆ ಹೋಗಿರಬಹುದು ಎಂದು ಯೋಚಿಸತೊಡಗಿದಳು. ಶ್ರುತಿಗೂ ಕೂಡ ಅವನ ಬಗ್ಗೆ ಗೊತ್ತಿರಲಿಲ್ಲ. ಅವನಿಗಾಗಿ ಧಾತ್ರಿಯ ಹೃದಯ ಚಡಪಡಿಸುತ್ತಿತ್ತು. ನಿಮಿಷಕ್ಕೆ ಒಂದು 10 ಬಾರಿ ಹೊರಗಡೆ ನೋಡುತ್ತಿದ್ದಳು. ಅವಳನ್ನು ಗಮನಿಸಿದ ಲೆಕ್ಚರರ್ ಅವಳನ್ನು ಕರೆದರು. ಅವಳ ಗಮನ ಪೂರ್ತಿ ಹೊರಗಡೆಯೇ ಇತ್ತು. ಅವಳನ್ನು 3-4 ಬಾರಿ ಕರೆದರೂ ಅವಳಿಂದ ಉತ್ತರ ಬಾರದೇ ಇದ್ದಾಗ ಪಕ್ಕದಲ್ಲಿ ಕೂತಿದ್ದ ಅಶು ಅವಳನ್ನು ವಾಸ್ತವಕ್ಕೆ ಕರೆತಂದಳು. ತಡಬಡಾಯಿಸಿ ಎದ್ದು ನಿಂತಳು. ಕೋಪಗೊಂಡ ಲೆಕ್ಚರರ್ ಅವಳನ್ನು ಹೊರಗಡೆ ಕಳುಹಿಸಿದರು. ಅದಕ್ಕಾಗಿ ಕಾಯುತ್ತಿರುವ ಹೇಳಿದ ಕೂಡಲೇ ಕ್ಲಾಸ್ನಿಂದ ಹೊರಗಡೆ ಬಂದಳು ಧಾತ್ರಿ. ಅವಳ ಮನಸ್ಸು, ಹೃದಯ, ಕಣ್ಣುಗಳು ಅವಳ ಇನಿಯನಿಗಾಗಿ ಹುಡುಕುತ್ತಿದ್ದವು. ಇಡೀ ಕಾಲೇಜ್, ಕ್ಯಾಂಟೀನ್ ಎಲ್ಲ ಕಡೆ ಹುಡುಕಾಡಿದಳು. ಅವನು ಎಲ್ಲೂ ಸಿಗದೇ ಇದ್ದಾಗ ಅವನನ್ನು ಹುಡುಕುತ್ತಾ ಸೀದಾ ಕಾಲೇಜ್ ಗ್ರೌಂಡ್ ಕಡೆ ಬಂದಳು. ಅಲ್ಲಿ ಜೋರಾಗಿ ಗಲಾಟೆ ನಡೆಯುತ್ತಿತ್ತು. ತುಂಬ ಸ್ಟೂಡೆಂಟ್ಸ್ ಸೇರಿದ್ದರು. ಧಾತ್ರಿಗೆ ಎದೆ ಬಡಿತ ಜೋರಾಯಿತು. ಅವಳಿಗೆ ಅಲ್ಲಿ ಅರ್ಜುನ್ ಇರುವಂತೆ ಅನಿಸುತ್ತಿತ್ತು. ಮುಂದೆ ಬಂದು ನಿಂತಳು. ಅರ್ಜುನ್ ಮತ್ತು ಶಶಾಂಕ್ ನಡುವೆ ದೊಡ್ಡ ಜಗಳವೇ ನಡೆಯುತ್ತಿತ್ತು. ಅರ್ಜುನ್ ಶಶಾಂಕ್ಗೆ ಬೈಯುತ್ತಿದ್ದ, ನಿನಗೆ ಅದೆಷ್ಟು ಸಲ ವಾರ್ನ್ ಮಾಡಿಲ್ಲ ಹುಡುಗಿಯರ ತಂಟೆಗೆ ಬರಬೇಡ ಎಂದು. ಆದರೂ ನೀನು ನನ್ನ ಮಾತು ಕೇಳದೆ ನನ್ನ ಸಲಹೆಯನ್ನು ಪರೀಕ್ಷೆ ಮಾಡುತ್ತಿರುವೆ ಶಶಾಂಕ್, ಬೇಡ ಎಂದು ಅರ್ಜುನ್ ಶಶಾಂಕ್ಗೆ ಹೇಳುತ್ತಿದ್ದ. ಒಂದು ಕ್ಷಣ ಧಾತ್ರಿಗೆ ಭಯವಾಯಿತು. ಶಶಾಂಕ್ ಅರ್ಜುನ್ಗೆ ಹೊಡೆಯಲು ಎಂದು ಕೈ ಎತ್ತಿದ. ಧಾತ್ರಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ತಪ್ಪು ಮಾಡಿದ್ದು ನೀನು ಶಶಾಂಕ್, ತಿದ್ದಿಕೊಳ್ಳಲು ಆದಷ್ಟು ಬೇಗ ಪ್ರಯತ್ನಪಡು ಎಂದು ಹೇಳಿದಳು ಧಾತ್ರಿ. ಧಾತ್ರಿ, ಈ ವಿಷಯ ನಿನಗೆ ಸಂಬಂಧಪಟ್ಟಿಲ್ಲ, ಇದರಲ್ಲಿ ನೀನು ತಲೆ ಹಾಕದಿರುವುದು ನಿನಗೆ ಒಳಿತು ಎಂದನು. ಅವನ ಮಾತನ್ನು ಕೇಳದೆ ಮತ್ತೆ ಮಾತಿಗಿಳಿದಳು ಧಾತ್ರಿ. ಮೊದಲೇ ಕೋಪಿಸಿಕೊಂಡಿದ್ದ ಅರ್ಜುನ್ ಅವಳ ಕೈಯನ್ನು ಹಿಡಿದುಕೊಂಡು ಅವಳನ್ನು ಕರೆದುಕೊಂಡು ಬಂದ. ಸೀದಾ ಟೆರೆಸ್ ಮೇಲೆ ಹೋಗಿ ಅವಳ ಕೈ ಬಿಟ್ಟು, ಸ್ವಲ್ಪನಾದರೂ ತಲೆ ಇದೆ ನಿನಗೆ ಧಾತ್ರಿ? ಅವನು ಎಷ್ಟು ಕೆಟ್ಟವನು ಅಂತನಾದರೂ ನಿನಗೆ ಗೊತ್ತಾ? ನಿನಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಪರಿಜ್ಞಾನ ಆದರೂ ಇದೆಯಾ ಎಂದು ಅವಳ ಮೇಲೆ ಕಿರುಚಾಡಿದನು ಅರ್ಜುನ್. ಹೋ, ನಿನಗೆ ಈಗ ಗೊತ್ತಾಯ್ತಾ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ? ಆಗ ಅವನು ನನ್ನ ಅಡ್ಡಗಟ್ಟಿ ನನ್ನ ಜೊತೆಗೆ ಕೆಟ್ಟದಾಗಿ ನಡೆದುಕೊಂಡಾಗ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನಿಸಲಿಲ್ಲವಾ? ಅವನ ಕೆನ್ನೆಗೆ ನಾನು ಹೊಡೆದಾಗಲೂ ನಿನಗೆ ಅನಿಸಲಿಲ್ಲವಾ?
ಅಥವಾ ಅವನು ಕೆಟ್ಟವನು ಅಂತ ಆಗ ನಿನಗೆ ಗೊತ್ತಿರಲಿಲ್ವಾ? ಹೇಳು, ಯಾಕೆ ಸುಮ್ಮನೆ ನಿಂತೆ? ಹೋ, ಹೇಳ್ಕೊಳ್ಳೋಕ್ಕೇನು ಉತ್ತರ ಇಲ್ಲ ಅಲ್ವಾ ನಿನ್ನ ಹತ್ತಿರ? ಯಾಕೆ ಎಲ್ಲರ ಎದುರಿಗೆ ನನ್ನ ಪರ ನಿಂತು ಮಾತಾಡೋಕೆ ಧೈರ್ಯ ಇಲ್ವಾ ನಿನಗೆ? ಹೀಗೆ ಕದ್ದು ಬಂದು ಅವನಿಗೆ ವಾರ್ನ್ ಮಾಡಬೇಕಿತ್ತ ಅರ್ಜುನ್? ಬೇಕಾಗಿರಲಿಲ್ಲ ಅವನ ಹತ್ತಿರ ನನ್ನ ಪರ ಮಾತಾಡೋದು. ಅದರಲ್ಲೂ ಈ ಥರ ಕದ್ದು ಮುಚ್ಚಿ ಮಾತಾಡೋದಂತೂ ಬೇಡವೇ ಬೇಡ ಎಂದು ಧಾತ್ರಿ ಹೇಳಿದಾಗ ಅವನಿಗೆ ಅವಳ ಮಾತುಗಳು ಕೋಪವನ್ನು ತರಿಸಿತು. ತಡೆದುಕೊಳ್ಳಲು ಆಗದೆ ಅವಳ ಕೆನ್ನೆಗೆ ಬಾರಿಸಿದ. Thanks Arjun, ಹೊಡೆದಿದ್ದಕ್ಕೆ. ನಾನು ಏನು ತಪ್ಪು ಮಾಡಿದ್ದೆ ಅಂತ ನನಗೆ ನೀನು ಹೊಡೆದೆ? ನೀನು ನನ್ನ ಇನ್ನೂ ಮರೆತೇ ಇಲ್ಲ, ಇನ್ನೂ ನಿನಗೆ ನನ್ನ ನೆನಪು ಇದೆ. ಆದರೆ ಯಾಕೆ ನಾನು ನಿನಗೆ ಪರಿಚಯ ಇದ್ದರೂ ಇಲ್ಲದೇ ಇರೋರ ಥರ ನಾಟಕ ಆಡ್ತಾ ಇದ್ದೀಯಾ? ಎಲ್ಲರ ಎದುರಿಗೆ ನನ್ನ ಪರ ನಿಂತರೆ ನಿನಗೆ ಏನಾಗುತ್ತೆ? ನನ್ನ ಮರೆತಿರೋ ಥರ ನಾಟಕ ಮಾಡ್ತಾ ಇರೋದು ಯಾಕೆ ಎಂದು ಅವಳು ಕೂಡ ಕಿರುಚಿದಳು. ಯಾಕೆ ಅಂದರೆ ನನ್ನ ನಿನ್ನ ಭೇಟಿಯಾಗಬೇಕಾದ ಜಾಗದಲ್ಲಿ ಆಗಿಲ್ಲ ಧಾತ್ರಿ. ಒಂದು ಹುಡುಗಿ ಎಂಥ ಪರಿಸ್ಥಿತಿಯಲ್ಲಿ ಇರಬಾರದು ಅಂತ ಅಂದುಕೊಳ್ಳುತ್ತಾಳೋ ಅಂಥ ಪರಿಸ್ಥಿತಿಯಲ್ಲಿ ಅಂದು ನೀನಿದ್ದೆ ಅನ್ನೋದಾದರೂ ನೆನಪು ಇದೆಯಾ ನಿನಗೆ? ನಿನ್ನ ಪರಿಚಯ ಇದೆ ಅಂತ ಎಲ್ಲರಿಗೂ ಗೊತ್ತಾದರೆ ಅವರೆಲ್ಲ ಕೇಳೋ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಆ ವಿಷಯ ಎಲ್ಲರಿಗೂ ಗೊತ್ತಾದರೆ ಏನಾಗುತ್ತೆ ಅನ್ನೋದಾದರೂ ಗೊತ್ತಾ ನಿನಗೆ? ನಾನು ನಿನಗೆ ಹೇಳಿದೆ ತಾನೆ ಅವತ್ತೇ ನನ್ನದು ನಿನ್ನದು ಕೊನೆಯ ಭೇಟಿ ಅಂತ. ಮತ್ತೆ ಯಾಕೆ ನೀನು ನನ್ನ ಹುಡುಕಿಕೊಂಡು ಬಂದೆ? ಎಲ್ಲ ವಿಷಯಗಳು ಹುಚ್ಚಾಟವಲ್ಲ, ತಮಾಷೆಯಲ್ಲ ಧಾತ್ರಿ, ನೆನಪಿರಲಿ ಎಂದು ಹೇಳಿದನು ಅರ್ಜುನ್. ಎಲ್ಲರಿಗೂ ವಿಷಯ ಗೊತ್ತಾಗೋ ದಿನ ಒಂದಲ್ಲ ಒಂದಿನ ಬಂದೇ ಬರುತ್ತೆ ಅಲ್ವಾ? ಆಗ ನಾನು ಅವರೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕು. ಸತ್ಯ ಯಾವಾಗಲೂ ಕಹಿನೇ, ಅದು ಕಹಿ ಅಂತ ಅದೆಷ್ಟು ದಿನ ನಾನು ದೂರ ಇರಲು ಹೇಳು ಅರ್ಜುನ್. ಆದರೆ ನಾನು ಇಲ್ಲಿಗೆ ಬಂದಿದ್ದು ಆಕಸ್ಮಿಕ. ನೀನು ಇಲ್ಲಿ ನನಗೆ ಸಿಗ್ತೀಯೋ ಅನ್ನೋ ಕಲ್ಪನೆ ಕೂಡ ನನಗೆ ಇರಲಿಲ್ಲ. ನಾನು ನಿನಗಾಗಿ ಹುಡುಕಾಡಿದ ಜಾಗಗಳಿಗೆ ಲೆಕ್ಕವೇ ಇರಲಿಲ್ಲ. ನೀನು ಮತ್ತೆ ನನಗೆ ಸಿಗ್ತೀಯ ಅನ್ನೋ ನಂಬಿಕೆಯನ್ನೇ ಕಳೆದುಕೊಳ್ಳುವ ಸ್ಟೇಜಿಗೆ ನಾನು ಬಂದಿದ್ದೆ ಗೊತ್ತಾ ಎಂದಳು ಧಾತ್ರಿ. ಅದೇ ಯಾಕೆ ಹುಡುಕಾಡಿದೆ ಧಾತ್ರಿ ಎಂದು ಅರ್ಜುನ್ ಹೇಳಿದಾಗ, ಪ್ರೀತಿಗಾಗಿ ಹುಡುಕಾಡಿದೆ ಅರ್ಜುನ್. ನಿನ್ನ ಹೆಸರು ಊರು ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ನಿನ್ನ ತುಂಬ ಪ್ರೀತಿಸಿಬಿಟ್ಟೆ ಅರ್ಜುನ್. ನಿನಗಾಗಿ ಇಡೀ ಚಿಕ್ಕಮಗಳೂರು ಹುಚ್ಚಿ ಥರ ಅಲೆದಾಡಿದ್ದೀನಿ, ನೀನು ಸಿಗದೆ ಒದ್ದಾಡಿದ್ದೀನಿ. ಅಂದು ನೀನು ನನಗೆ ಮತ್ತೊಮ್ಮೆ ಸಿಕ್ಕಿ ನನ್ನ ಪ್ರೀತಿಯನ್ನು ದೂಷಿಸಿದಾಗ ನಾನು ಪೂರ್ತಿ ಸತ್ತೇ ಹೋಗಿದ್ದೆ ಅರ್ಜುನ್ ಎಂದಳು ಧಾತ್ರಿ. ಅವಶ್ಯಕತೆ ಇರಲಿಲ್ಲ, ಅವತ್ತೇ ಸ್ಪಷ್ಟಪಡಿಸಿ ಬಂದಿದ್ದೆ ಅಲ್ವಾ, ಪ್ರೀತಿಯಲ್ಲಿ ನಂಬಿಕೆ ಇಲ್ಲ ನನಗೆ ಎಂದು ಅರ್ಜುನ್ ಹೇಳಿದಾಗ, ಹೌದು, ಹಾಗೆ ಅವತ್ತೇ ನಾನು ಏನೋ ಹೇಳಿದೆ ನೆನಪಿದೆಯಾ? ನನ್ನ ನಿನ್ನ ಭೇಟಿ ಮುಂದೊಂದು ದಿನ ಆಕಸ್ಮಿಕವಾಗಿ ಆದರೆ ನೀನು ನನ್ನ ಪ್ರೀತಿ ಸತ್ಯ ಎಂದು ನಂಬಬೇಕು ಎಂದು ಕೇಳಿಕೊಂಡಿದ್ದೆ. ಇವತ್ತು ಆ ಸಂದರ್ಭ ಕೂಡಿ ಬಂದಿದೆ. ನಾನು ಪ್ರೀತಿ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದೇನೆ, ನನ್ನ ನಿನ್ನ ಭೇಟಿ ಕೇವಲ ಆಕಸ್ಮಿಕ ಅರ್ಜುನ್ ಎಂದಳು. ನೋಡು, ಮತ್ತೆ ಮತ್ತೆ ಪ್ರೀತಿ ಎಂದು ಹೇಳಿ ಕೋಪ ಭರಿಸಬೇಡ. ನೀನು ಇನ್ನೂ ತುಂಬ ದಿನ ಇಲ್ಲಿ ಇರಬೇಕು ತಾನೆ, ಓದಲು ಬಂದಿರುವೆ, ಓದು, ಒಳ್ಳೆ ಭವಿಷ್ಯ ರೂಪಿಸಿಕೊಂಡು ಚೆನ್ನಾಗಿರು. ಅದು ಬಿಟ್ಟು ಪ್ರೀತಿ ಪ್ರೇಮ ಅಂತ ನನ್ನ ಹಿಂದೆ ಅಲೆದಾಡಿ ಅಪ್ಪ ಅಮ್ಮನ ಹೆಸರಿಗೆ ಮತ್ತು ಅವರ ನಂಬಿಕೆಗೆ ಮಸಿ ಬಳಿಯಬೇಡ ಎಂದನು ಅರ್ಜುನ್. ಹಾಗಾದರೆ ಪ್ರೀತಿ ಮಾಡುವುದು ತಪ್ಪಾ? ಎಲ್ಲರ ಪ್ರೀತಿನೂ ಮೋಸ ಅಲ್ಲ ಅಲ್ವಾ ಅರ್ಜುನ್ ಎಂದಳು ಧಾತ್ರಿ. ನೋಡು ಧಾತ್ರಿ, ಮಾತನಾಡುತ್ತಾ ಹೋದರೆ ಮಾತು ಮುಗಿಯೋದೇ ಇಲ್ಲ. ನಿನಗೆ ನೀನೇ ಸರಿಯಾದ ನನಗೆ ನಾನೇ ಸರಿ, ನನ್ನ ಮಾತೆ ನಡೆಯಬೇಕು ಅನ್ನೋದು ನನ್ನ ಹಠ ಅಷ್ಟೇ. ನನ್ನ ತಂಟೆಗೆ ಬರಬೇಡ ಎಂದನು ಅರ್ಜುನ್. ಯಾಕೆ? ನನ್ನ ಮೇಲೆ ಪ್ರೀತಿ ಆಗುತ್ತೆ ಅನ್ನೋ ಭಯನ ಅಥವಾ ನನ್ನ ಮೇಲೆ ಪ್ರೀತಿ ತುಂಬ ಇದೆಯಾ ಎಂದಳು ಧಾತ್ರಿ. ಛೆ, ನನಗೆ ಈ ಪ್ರೀತಿಯೆಲ್ಲ ಹಾಗೆ ಬರೋಲ್ಲ. ನನಗೆ ನನ್ನ ಕುಟುಂಬ ಮುಖ್ಯ ಹೊರತು ಈ ಪ್ರೀತಿ ಪ್ರೇಮ ಅಲ್ಲ ಎಂದನು. ಹಾಗೆ ಪ್ರೀತಿ ಅನ್ನೋದು ಹೃದಯದಲ್ಲಿ ತಾನಾಗಿ ಅರಳುವ ಹೂವು, ಬೇರೆಯವರ ಬಲವಂತಕ್ಕೆ ಪ್ರೀತಿ ಆಗದು, ನೆನಪಿರಲಿ ಎಂದನು ಅರ್ಜುನ್. ನಿನ್ನ ಮನಸ್ಸಲ್ಲಿ ಯಾರೂ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದೀಯಾ? Thanks, ತುಂಬ thanks. ಇನ್ನೂ ನಿನ್ನ ಹೃದಯನ ನನಗಾಗಿ ಖಾಲಿ ಇಟ್ಟುಕೊಂಡಿದ್ದಕ್ಕೆ ಎಂದಳು ಧಾತ್ರಿ. ಪ್ಲೀಸ್ ಧಾತ್ರಿ, ಸಾಕು, ಬಾ ಹೋಗೋಣ. ಹೇಳಿದ್ದನ್ನೇ ಹೇಳ್ತಾ ಇರ್ತೀಯಾ? ನೀನು ಏನೇ ಹೇಳಿದರೂ ಅಷ್ಟೇ, ನನ್ನ ನಿರ್ಧಾರ ಬದಲಾಗಲ್ಲ. ಅವತ್ತು ಏನು ಹೇಳಿದ್ನೋ ಇವತ್ತು ಅದೇ ಮಾತು, ಮುಂದೆ ಕೂಡ ಇದೇ ಮಾತು. ಇನ್ನು ಒಂದೇ ಒಂದು ಮಾತು ನಿನ್ನ ಬಾಯಿಂದ ಬಂದರೆ ನಾನು ಸುಮ್ಮನೆ ಇರಲ್ಲ ಧಾತ್ರಿ ಎಂದು ಕೈಗಳಿಂದ ಅವಳ ಬಾಯನ್ನು ಮುಚ್ಚಿ, ನೋಡು ಧಾತ್ರಿ, ನಿನ್ನ ಲಿಮಿಟ್ನಲ್ಲಿ ನೀನು ಇದ್ದರೆ ತುಂಬ ಒಳ್ಳೆಯದು. ನನ್ನ ಹೃದಯ ಬಯಸುವ ಪ್ರೀತಿ ನನ್ನ ಪಾಲಾಗಿ ತುಂಬ ವರ್ಷವೇ ಆಗಿದೆ. ನನ್ನ ಪ್ರೀತಿನ ನಾನು ಬೆಚ್ಚಗೆ ನನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡ್ತಾ ಇದ್ದೀನಿ. ನನ್ನ ಹಿತ, ನನ್ನದೇ ಪ್ರತಿಬಿಂಬ, ನನ್ನ ಮನದ ಕನ್ನಡಿ ಅವಳು. ನನ್ನ ತಂಟೆಗೆ ಬರಬೇಡ, ಬಂದರೆ ನಾನು ತುಂಬ ಕೆಟ್ಟವನು ಆಗಬೇಕಾಗುತ್ತದೆ ಎಂದು ಹೇಳಿ ಅವಳನ್ನು ಅಲ್ಲೇ ಬಿಟ್ಟು ಹೋದನು ಅರ್ಜುನ್. ಅವನಾಡಿದ ಹೋದ ಮಾತುಗಳು ಧಾತ್ರಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಅಲ್ಲೇ ಕುಸಿದು ಕೂತಳು. ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅರ್ಜುನ್ ಹೇಳಿದ ಮಾತುಗಳೇ ಅವಳಿಗೆ ಪದೇ ಪದೇ ಕಿವಿಯಲ್ಲಿ ಅಪ್ಪಳಿಸಿದಂತೆ ಆಗುತ್ತಿತ್ತು. ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಎಷ್ಟೇ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸಿದರೂ ಆಗಲಿಲ್ಲ. ಮತ್ತೆ ಮತ್ತೆ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ನಂಬಿಕೆಯ ಪ್ರೀತಿ ಎಂದು ಅಂದುಕೊಂಡಿದ್ದೆ. ಇಷ್ಟು ವರ್ಷ ನನ್ನ ಪ್ರೀತಿ ನನಗಾಗಿ ಮಾತ್ರ ಎಂದು ಕಾದೆ ಪರಿತಪಿಸಿದೆ. ಆದರೆ ಇಂದು ನಾನು ನಂಬಿಕೆ ಹುಸಿಯಾಯಿತು. ನನ್ನ ಪ್ರೀತಿಯ ದೋಣಿ ದಡ ಸೇರುವ ಮುನ್ನವೇ ಅಬ್ಬರಿಸುವ ಅಲೆಗೆ ಕೊಚ್ಚಿ ಮುಳುಗಿ ಹೋಯಿತು. ನಾನಿಟ್ಟ ನಂಬಿಕೆ ಸುಟ್ಟು ಭಸ್ಮವಾಯಿತು. ಈ ಎದೆಯಲ್ಲಿ ಸುಡುವ ವೇದನೆಯೊಂದೇ ನನ್ನ ಪಾಲಾಯಿತು. ನಾನು ಕಂಡ ಕನಸು ನನ್ನನ್ನೇ ನೋಡಿ ನಗುತ್ತಿದೆ. ನನ್ನ ಮನಸ್ಸಲ್ಲಿ ನನ್ನ ಜೊತೆ ಕೇಳಿದ ಆ ಕ್ಷಣಗಳು ನನ್ನನ್ನೇ ಅಣಕಿಸುತ್ತಿದೆ. ನನ್ನ ವಿಷಯದಲ್ಲಿ ನಾನು ತುಂಬ ಸ್ವಾರ್ಥಿಯಾಗಿದ್ದೆ. ನಿನ್ನನ್ನು ಬಿಟ್ಟುಕೊಡಲು ಈ ಮನಸ್ಸು ಒಪ್ಪುತ್ತಿಲ್ಲ. ನಿನ್ನ ಜೊತೆ ಜನ್ಮಪೂರ್ತಿ ಬಾಳಬೇಕು ಎಂದು ಅಂದುಕೊಂಡಿದ್ದೆ. ಉಸಿರಾಗಿ ಅಳುವೊಂದೇ ನನ್ನ ಪಾಲಾಗಿ ಬಿಟ್ಟಿತು. ಈ ಜೀವಕ್ಕೆ ನೀನು ನಗುವಾಗಿದೆ. ಆ ನಗು ಇಂದು ಸತ್ತು ಹೋಯಿತು ಎಂದು ತನ್ನ ಮನವನ್ನು ಮಂಡಿಯಲ್ಲಿ ಹುದುಗಿಸಿಕೊಂಡು ಅಳುತ್ತಿದ್ದಳು. ಪ್ರೀತಿಯನ್ನು ನಿರಾಕರಿಸಿ ಬಂದವನ ಮನಸ್ಸು ಕೂಡ ರೋದಿಸುತ್ತಿತ್ತು. ಛೆ, ನಾನೆಂಥ ಪಾಪಿ! ನನ್ನ ಕಣ್ಣೆದುರೇ ನನ್ನ ಪ್ರೀತಿ ನೋವಲ್ಲಿ ಇದ್ದರೆ ಅದನ್ನು ನೋಡಿಕೊಂಡು ಸುಮ್ಮನೆ ನಿಲ್ಲುವ ಪರಿಸ್ಥಿತಿ. ಇಷ್ಟು ದಿನ ಎಲ್ಲೋ ಒಂದು ಕಡೆ ಸುಖವಾಗಿ ಇದ್ದಾಳೆ ಎಂದು ಆರಾಮಾಗಿ ಇದ್ದೆ. ಆದರೆ ನನ್ನ ಪ್ರೀತಿಯನ್ನೇ ನನ್ನ ಕೈಯಾರೆ ಇಂದು ಕಳೆದುಕೊಳ್ಳುತ್ತಿರುವೆ. ನನ್ನ ಒಂದು ಸುಳ್ಳು ಅವಳಿಗೆ ಅದೆಷ್ಟು ನೋವು ಕೊಟ್ಟಿರಬಹುದು. ಕ್ಷಮಿಸು ಬಿಡು ಹುಡುಗಿ, ನೀನೇ ನನ್ನ ಬಾಳ ಸಂಗಾತಿ ಎಂದು ಕನಸು ಕಾಣುತ್ತಿದ್ದ ನನಗೆ ನನ್ನ ಕನಸು ನುಚ್ಚು ನೂರಾಗುತ್ತದೆ ಅನ್ನುವ ಕಲ್ಪನೆ ಇರಲಿಲ್ಲ.
ನಾನು ನಿನ್ನ ದೂರ ಇಡಲು ತುಂಬ ಪ್ರಯತ್ನಿಸಿ ಸೋತೆ. ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇಲ್ಲ ಎಂದು ನಿನ್ನ ಪ್ರೀತಿಗೆ ಅವಮಾನ ಮಾಡಿದೆ. ನಿನ್ನ ಪ್ರೀತಿಯನ್ನು ದೂಷಿಸಿದೆ. ನೀನಾಗೆ ನನ್ನ ಬಳಿ ಬಂದು ಪ್ರೀತಿ ಹೇಳಿಕೊಂಡಾಗ ಏನು ಮಾಡಬೇಕೆಂದು ತಿಳಿಯದೆ ಒದ್ದಾಡಿದೆ. ಯಾಕೆಂದರೆ ನನಗೆ ನನ್ನ ಪ್ರೀತಿಗಿಂತ ನನ್ನ ಕುಟುಂಬ ಮುಖ್ಯವಾಗಿತ್ತು. ಅವರಿಗಾಗಿ ನಾನು ಏನು ಬೇಕಾದರೂ ಮಾಡಲು ಸಿದ್ಧನಿದ್ದೆ. ಅದಕ್ಕಾಗಿ ಆಗ ತಾನೇ ಅರಳುತ್ತಿರುವ ಪ್ರೀತಿಯ ಮೊಗ್ಗನ್ನು ಒಸೆದು ಹಾಕಲು ನೋಡಿದೆ. ಆದರೆ ನೀನು ನಿನ್ನ ಹಠ ಬಿಡದೆ ನನಗೆ ಚಾಲೆಂಜ್ ಹಾಕಿ ಹೋದೆ. ನಿನ್ನ ಪ್ರೀತಿಯ ಪರಿಗೆ ನಾನು ಸೋಲಲೇಬೇಕಾಯಿತು. ನನ್ನ ಹೃದಯ ನಿನ್ನ ಹಿಂದೆ ಹೋಗಿತ್ತು. ನಿನ್ನ ಹುಚ್ಚುತನದ ಪ್ರೀತಿಗೆ ನಾನು ಸೋತು ಶರಣಾಗಿದ್ದೆ. ನಿನ್ನ ಬಿಟ್ಟು ಬಂದಾಗ ತುಂಬ ಒದ್ದಾಡಿದ್ದೆ. ಕುಟುಂಬ, ಪ್ರೀತಿ ಇವುಗಳ ಮಧ್ಯದಲ್ಲಿ ಸಿಕ್ಕಿ ತೀರಾ ಕುಗ್ಗಿ ಹೋಗಿದ್ದೇನೆ. ದಯವಿಟ್ಟು ನೀನು ನೋವುಂಡು ನನ್ನ ನಿರ್ಧಾರವನ್ನು ತಲೆಕೆಳಗೆ ಆಗುವಂತೆ ಮಾಡಬೇಡ. ಆದರೆ ನೀನು ನನ್ನ ಬಳಿ ಬಂದರೆ ಸಾಕು, ನನ್ನ ಹೃದಯ ಹುಚ್ಚೆದ್ದು ಕುಣಿಯುತ್ತದೆ. ನಿನ್ನ ಕಣ್ಣುಗಳು ಸಾಕು ನನ್ನ ಹೃದಯ ನಿನ್ನ ಹಿಂದೆ ಬರುವಂತೆ ಮಾಡಲು. ನಿನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡುತ್ತೇನೆ ಹಿತ. ನೀನು ನೆನಪಾದರೆ ಈ ಹೃದಯಕ್ಕೆ ಏನೋ ಒಂಥರ ಖುಷಿ. ನನ್ನ ಹಿತ ನೀನು, ನನ್ನ ಖುಷಿ ನೀನು. ನಾನೆಷ್ಟು ಕೆಟ್ಟವನು ನೋಡು. ನಿನ್ನನ್ನು ನೋವಿನ ಪಾತಾಳಕ್ಕೆ ನಾನೇ ನೂಕಿಬಿಟ್ಟೆ. ನಿನ್ನ ಪ್ರೀತಿಯನ್ನು ನನ್ನ ಸುಳ್ಳುಗಳಿಂದ ಕೊಂದುಬಿಟ್ಟೆ. ಈ ಪಾಪಿ ಕ್ಷಮೆಗೆ ಅರ್ಹನಲ್ಲ ಎಂದು ಯೋಚಿಸುತ್ತಿದ್ದವನ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ತನ್ನ ಕಣ್ಣನ್ನು ಒರೆಸಿಕೊಂಡು ತನ್ನ ಫೋನ್ ತೆಗೆದು ಅಶುಗೆ ಮೆಸೇಜ್ ಮಾಡಿ ಕಾಲೇಜ್ ಟೆರೇಸ್ಗೆ ಬರಲು ಹೇಳಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.